ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ december 22ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತ ಇದ್ದರೆ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. december 22ರ panchanga ನೋಡೋಣ ಇವತ್ತು. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಭಾನುವಾರ. ಸೂರ್ಯೋದಯ ಬೆಳಗ್ಗೆ 6:38, ಸೂರ್ಯಾಸ್ತ 5:59. ಚಂದ್ರೋದಯ 12:12, 12:12, ಚಂದ್ರಾಸ್ತ 11:55. ಹಗಲಿನ ಅವಧಿ 11:14. ಈ ದಿನದ ತಿಥಿ ಬಂದು ಕೃಷ್ಣ ಪಕ್ಷದ ಸಪ್ತಮಿ ತಿಥಿ. ಇದು 2:33ವರೆಗೆ ಇರ್ತೈತಿ. ಅದಾದ ನಂತರ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನದ ನಕ್ಷತ್ರ ಚರಣ ನೋಡೋದಾದರೆ ಉತ್ತರ ಫಲ್ಗುಣಿ ನಕ್ಷತ್ರ ಇಡೀ ದಿನ ಇರುತ್ತೆ. ಆನಂತರ ಪುಬ್ಬ ನಕ್ಷತ್ರ 4, ಇದು 6:15ವರೆಗೆ ಇರುತ್ತೆ ನೋಡ್ರಿ. ಉತ್ತರ ನಕ್ಷತ್ರ 1, ಇದು ಇವತ್ತು 12:57ವರೆಗೆ. ಉತ್ತರ 2, ಇದು 7:40ವರೆಗೆ. ಉತ್ತರ 3, ಇದು ನಾಳೆ 2:24ವರೆಗೆ ಇರುತ್ತೆ. ಯೋಗ ಬಂದು ಆಯುಷ್ಮಾನ್ ಯೋಗ, ಇದು 7 ಗಂಟೆವರೆಗೆ ಇರುತ್ತೆ. ಆ ನಂತರ ಸೌಭಾಗ್ಯ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಮತ್ತು ಈ ದಿವಸದ ಕರಣ ನೋಡೋದಾದರೆ ಕರಣ ಪ್ರಥಮ ಕರಣ ವಿಷ್ಟಿ, ಇದು 1:24 ತನಕ. ದ್ವಿತೀಯ ಕರಣ ಭವ, ಇದು 2:33 ತನಕ ಇರುತ್ತೆ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ಸಿಂಹರಾಶಿ. ಈ ರಾಹುಕಾಲ, ಇವತ್ತಿನ ರಾಹುಕಾಲ 4:31ರಿಂದ 5:56ವರೆಗೆ. ಗುಳಿಕ ಕಾಲ 3:07ರಿಂದ 4:31ವರೆಗೆ. ಯಮಗಂಡ ಕಾಲ 12:18ರಿಂದ 1:43ವರೆಗೆ ಇರುತ್ತೆ ನೋಡ್ರಿ. ಅಬ್ಜಿನ್ ಮುಹೂರ್ತ 11:56ರಿಂದ 12:41ವರೆಗೆ. ದುರ್ಮುಹೂರ್ತ ಬಂದು 4:26ರಿಂದ 5:11 ತನಕ ಇರುತ್ತೆ. ಅಮೃತ ಕಾಲ 6:42ರಿಂದ 8:29. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ಚರಣ ನೋಡ್ರಿ. ಈ ದಿನದ ಶುಭ ಸಮಯವನ್ನು ನೋಡೋದಾದ್ರೆ ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ 5 ಗಂಟೆಯಿಂದ 5:51, ವಿಜಯ ಮುಹೂರ್ತ 2:11ರಿಂದ 2:56, ಅಬ್ಜಿನ್ ಮುಹೂರ್ತ 11:56ರಿಂದ 12:41, ಗೋಧೂಳಿ ಮುಹೂರ್ತ 6:35ರಿಂದ 6:47. ಇದಿಷ್ಟು ಈ ದಿನದ ಒಂದು ಪಂಚಾಂಗದ ಮಾಹಿತಿ ನೋಡ್ರಿ ಫ್ರೆಂಡ್ಸ್. ದಿನಾಲೂ ಬರ್ತೈತಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವೀಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ.
ಪ್ರತಿದಿನ ಒಂದು ಹೊಸ ಮಾಹಿತಿ ಇರುತ್ತೆ, ಸಾಯಂಕಾಲ ಒಂದು ವಿಡಿಯೋ ಬರುತ್ತೆ ನೋಡಿರಿ. ಈ ಒಂದು ಮಾಹಿತಿಯನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀನಿ. Thank you.